ಹಾಯ್ ಫ್ರೆಂಡ್ಸ್, ಇವತ್ತಿನ ಅವನು ಮತ್ತು ಶ್ರಾವಣಿ ತುಂಬಾ ಸಂಚಿಕೆ ಮುದ್ದಾಗಿ ಮೂಡಿ ಬರ್ತಾಯಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ವಿಕ್ಕಿಗೆ ಅಮ್ಮೈ ಬೈತಾನೆ, ನಮ್ಮ ಆದ್ಯನ ನೋಡಿದರೆ ಗುಬ್ಬಚ್ಚಿ ಥರ ಪ್ರೀತಿ ಮಾಡ್ಬೇಕನ್ನಿಸುತ್ತೆ, ನೀನೇನು ಕ್ರೂರಿ, ಅವ್ರನ್ನ ಈ ಥರ ನಡ್ಸ್ಕೊತೀವಿ, ಯಾವುದೇ ಹೆಣ್ಣಿಗೂ ಈ ಥರ ನಡೆದ್ರೆ ನಾನು ಸುಮ್ಮನೆ ಇರೋಲ್ಲ, ನಿನ್ನ ಇವಾಗಲೇ ಹುಟ್ಟಲಿಲ್ಲ ಅನ್ನಿಸ್ತೀನಿ, ಏನು ಮಾಡ್ಕೋತಿ ಮಾಡ್ಕೊ ಅಂತ ಹೊಡಿತಿರ್ತಾರೆ, ಬೈತಿರ್ತಾರೆ, ನಿನ್ನ ಸುಮ್ಮನೆ ಬಿಡೋಲ್ಲ ಅಂತ ವಿಕ್ಕಿ ಆವಾಜ್, ಏನು ಮಾಡ್ತೀಯೋ ಧೈರ್ಯ ಇದ್ದರೆ ಬಾರು ಅಂತ ಹೇಳ್ತಾರೆ. ಆಗ ಇಲ್ಲಿ ನನ್ನ ಮನೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಈ ಕಡೆ ಶ್ರಾವಣಿನ ತೋರಿಸ್ತಾರೆ. ಈಗ ಯಾರೂ ಇಲ್ಲ, ಮಮತಾ ಅವ್ರ ರೂಮ್ನ ಚೆಕ್ ಮಾಡೋಣ, ಏನಾದರೂ ಸುಳ್ಳು ಸಿಗ್ತಿರ್ಬೋದು ಅಂತ ಮಮತಾನ ಡೈರಿ ನೋಡ್ತಾರೆ. ಡೈರಿಯಲ್ಲಿ ಹಳೆ ನಂಬರ್ಸ್ ಇರ್ತವೆ, ಇದೇನಾದರೂ ಉಪಯೋಗ ಬರುತ್ತಾ ಅಂತ ಒಂದು ಫೋಟೋ ಕ್ಲಿಕ್ ಮಾಡ್ಕೋತಾರೆ. ಈ ಕಡೆ ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿರ್ತಾರಲ್ಲ, ಆದ್ಯನ ಕರ್ಕೊಂಡು ಬರ್ತಾರೆ. ಈ ಕಡೆ ರೋಡ್ ಮಧ್ಯೆ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಇಲ್ಲಿ ಮಾತಾಡ್ತಾರೆ, ನನ್ನ ಯಾಕೆ ನೋಡೋಕೆ ಬಂದೆ ಅಂತ ಹೇಳ್ತಾರೆ. ಯಾಕೆ ಈಗ ಈ ಪ್ರಶ್ನೆ ಕೇಳ್ತಿದ್ದಾರೆ ಅಂತ ಹೇಳಂತಾರೆ. ನೀವೇ ತಾನೇ ಮೆಸೇಜ್ ಮಾಡಿ ಹೆಲ್ಪ್ ಮೀ ಅಂತ ಕೇಳಿದ್ದು ಅಂತ ಹೇಳ್ತಾರೆ. ಸೊ ಬಂದುಬಿಟ್ಟಿಯಾ, ಅದಕ್ಕೆ ಯಾವುದೇ ಹುಡುಗಿ ಮೆಸೇಜ್ ಮಾಡಿದ್ರು ಹೋಗ್ಬಿಡ್ತೀಯಾ ಅಂತ ಕೇಳ್ತಾರೆ ಆದ್ಯ ಅವರು. ಯಾವುದೇ ಹುಡುಗಿ ಅಲ್ಲ, ನನ್ನ ಹುಡುಗಿ ಮೆಸೇಜ್ ಮಾಡೋದಕ್ಕೆ ಬಂದಿದ್ದು ಅಂತ. ಸೊ ಹಾಗಿದ್ರೆ ನಾನು ನಿನ್ನ ಹುಡುಗಿ ತಾನೇ, ನೀನು ನನಗಿಷ್ಟ ಅಂದಮೇಲೆ ನಾನು ನಿಂಗೆ ಇಷ್ಟ ಅಂದಮೇಲೆ ಮನೆಗೆ ಯಾಕೆ ಬಂದು ಕೇಳ್ತಾ ಇಲ್ಲ ನೀನು ಅಂತ ಕೇಳ್ತಾರೆ. ಹಾಂ, ನೀನು ಯಾಕೆ ಮನೆಗೆ ಬರ್ತಾಯಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ನಮ್ಮ ಪ್ರಾಬ್ಲಮ್, ನಾನು ನೀವಿಷ್ಟ ಅಂತ ನನಗೆ ಹೇಳೋಕ್ಕಾಗ್ತಾಯಿಲ್ಲ, ನಿಮಗೆ ನಾನಿಷ್ಟ ಅಂತ ಮನೆಗೆ ಹೇಳಕ್ಕೆ ಬರೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ನಮ್ಮ ದೊಡ್ಡಪ್ಪ ನಮ್ಮ ಮನೇನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ರು. ಆದರೆ ಏನು ಮಾಡೋದು, ನಮ್ಮ ದೊಡ್ಡಪ್ಪ ಇಲ್ಲದಕ್ಕೆ ತುಂಬ ನೋವಾಗ್ತಾಯಿದೆ ಅಂದಾಗ ಪ್ರಭಾಕರ್ನ ಸಾಯಿಸಬಾರ್ದು ಅಂದರೆ ನೀನು ವಿಕ್ಕಿ ಸತ್ಯ ಹೇಳಬಾರ್ದು ಅಂತ ಅವತ್ತು ಇಲ್ಲಿ ಒಂದು ವಿಡಿಯೋ ಕಾಲ್ ಬಂತ, ಅದು ಕೂಡ ನೆನಪಾಗುತ್ತೆ ಇಲ್ಲಿ ಆದ್ಯಾಗೆ. ಈ ಕಡೆ ಶ್ರಾವಣಿ ಅಭಿಮನ್ಯು ಥರ ಆ್ಯಕ್ಟ್ ಮಾಡ್ತಿರ್ತಾರೆ, ನಟನೆ ಮಾಡ್ತಿರ್ತಾರೆ. ಅದನ್ನು ನೋಡಿ ತುಂಬ ಖುಷಿ ಪಡ್ತಿರ್ತಾರೆ ಅಭಿ. ಅಭಿ ವಿಡಿಯೋ ಲೀಕ್ ಏನು ಮಾಡಿದ್ದು ನೀನಲ್ಲ ಅಂತ ಗೊತ್ತಾಯಿತು ಶ್ರಾವಣಿ ಅಂತ ಹೇಳಿ ಅಭಿ ಮಾತಾಡ್ರು ಮಾತಾಗಿರ್ಬಿಡ್ತಾರೆ. ಶ್ರಾವಣಿ ಪ್ಲೀಸ್, ಶ್ರಾವಣಿ ಪ್ಲೀಸ್, ನನ್ನ ಮಾತು ಕೇಳು ಶ್ರಾವಣಿ ಅಂತ ಕೈ ಮುಗಿದು ಅಭಿ ಕೇಳ್ಕೊಂಡಿರ್ತಾರಲ್ಲ, ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ, ಪ್ಲೀಸ್ ಪ್ಲೀಸ್ ಶ್ರಾವಣಿ, ನನ್ನನ್ನು ಕ್ಷಮಿಸ್ಬಿಡು ಶ್ರಾವಣಿ ಅಂತ ಹೇಳ್ತಾರೆ. ಮತ್ತೆ ಈ ಕಡೆ ಆದ್ಯನ ತೋರಿಸ್ತಾರೆ. ಆದ್ಯ ಅವ್ರ ದೊಡ್ಡಪ್ಪ ಹೇಳಿರೋ ಮಾತು, ದೊಡ್ಡಪ್ಪನ ಕಾಪಾಡ್ಕೊಳ್ಳೋಕ್ಕೆ ಹೇಳಿರೋ ಸುಳ್ಳು ಅವತ್ತು ಶ್ರಾವಣಿನ ದೂರ ಮಾಡ್ತು. ಯಾಕಂದರೆ ಶ್ರಾವಣಿ ಬಗ್ಗೆ ಹೇಳ್ತಾರೆ, ನನ್ನ ಅಕ್ಕ ನನ್ನ ಓದಿಸಿ ನಮ್ಮನ್ನೆಲ್ಲ ಕಲ್ತ್ಕೊಂಡು ತಾನು ಕಲ್ತ್ಕೊಂಡು ನಮ್ಮನ್ನು ಸಾಕಿ ಬೆಳೆಸಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ಅಭಿನ ಶ್ರಾವಣಿ ತೋರಿಸ್ತಾರೆ. ಈ ಕಡೆ ಶ್ರಾವಣಿ ಮಾತಾಡ್ತಿರೋದನ್ನು ಅಭಿ ಕೇಳಿಸ್ಕೊಂಡು ತಿರುಗು ಈ ಕಡೆ ಅಂತ ಹೇಳ್ತಾರೆ. ಪ್ಲೀಸ್ ಶ್ರಾವಣಿ, ಪ್ಲೀಸ್ ಶ್ರಾವಣಿ ಅಂತ ಅಭಿ ಪ್ಲೀಸ್ ಅಂತ ನನ್ನ ಕೈ ಮುಗಿದು ಕೇಳ್ಕೊಳ್ಳಿಲ್ಲ ನೀನು ಅಂತ ಹೇಳ್ತಾರೆ. ನಾನೇನು ಮಾಡಿಲ್ಲ, ನೀನು ಹಾಗೆ ಹೇಳ್ಬೇಡ ಅಂತ ಹೇಳ್ತಾರೆ. ಅಭಿ ಹೌದಾ, ನೀನೇನು ಮಾಡಿಲ್ವಾ, ಹಾಗಿದ್ರೆ ಚೀಕು ಇದನ್ನು ನೋಡು, ಅವ್ನು ಕೇಳು ಸಾಕ್ಷಿಗೆ ಬೇಕಾಗಿದ್ರೆ ಅವತ್ತು ನಿನ್ನ ಕೈ ಮುಗಿದು ಅಭಿ ಪ್ಲೀಸ್ ನನ್ನ ಕ್ಷಮಿಸು ಅಂತ ಕೇಳ್ಕೊಂಡಿಲ್ವಾ ನೀನು ಅಂತ ಹೇಳ್ತಾರೆ. ಅವನು ಸೈಲೆಂಟಾಗಿದ್ದರೆ ಹೌದು ಅಂತಲೇ ಅರ್ಥ ತಾನೇ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಹೌದಾ, ಹಾಗಿದ್ರೆ ಸರಿ ಮಾಡ್ತೀನಿ ಇರು ನಿನಗೆ ಅಂತ ಮತ್ತೆ ಇಲ್ಲಿ ಅಭಿ ಸಿಗರೇಟ್ ಸೇದ್ತಿರ್ತಾರಲ್ಲ, ಅದನ್ನ ಸ್ಮೋಕಿಂಗ್ ಮಾಡೋದನ್ನು ಒಂದು ತೊಗೊಂಡ್ಬಿಟ್ಟು ಇಲ್ಲಿ ಲೈಟರಿಂದ ಹಚ್ಕೊಂಡಂಗೆ ಮಾಡಿಬಿಟ್ಟು ಇಲ್ಲಿ ಸೇದೋ ಹಾಗೆ ಹೊಗೆ ಬಿಡ್ತಾ ಶ್ರಾವಣಿ ಒಂದು ಆ್ಯಕ್ಟ್ ಮಾಡ್ತಾರೆ. ಅದನ್ನ ನೋಡಿ ಅಭಿಗೆ ತುಂಬ ನಗು ಬರ್ತಿರುತ್ತೆ ಅಂತ ಕೆಮ್ಮಿದಂಗೆ ಮಾಡ್ತಾರೆ ಇಲ್ಲಿ.
ಆಗ ಶ್ರಾವಣಿ ಕೆಮ್ತಿರೋದು ನೋಡಿ, ತೂ ನನ್ನ ಮಗಂದು ತೂ ಬರೀ ಕಾಟು ಅಂತ ಹೇಳಿ ಸಿಗರೇಟ್ ಒಗ್ದಂಗೆ ಮಾಡೋದು. ಅಭಿ ನಗ್ತಾರೆ. ಹಾಂ, ಸಿಗರೇಟ್ ಸೇದೋಕ್ಕೆ ದಮ್ ಇರಬೇಕು, ಆದರೆ ಅದೇ ನನಗಿಲ್ವೇ ಅಂತ ಹೇಳ್ತಾರೆ. ಆಗ ಅಭಿ ಹೇಳ್ತಾರೆ, ಬೇಡ ಶ್ರಾವಣಿ ಅಂತ ಹೇಳ್ತಿರ್ತಾರೆ. ನಾನು ಮಾಡೋದು ನೀನು ಮಾಡೋದು ಬೇರೆ, ತಲೆಹರಟೆ ಮಾಡೋಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಆಗ ಶ್ರಾವಣಿ, ನಾನು ಕೂಡ ಅದನ್ನೇ ಹೇಳೋದು, ನಾನು ಮಾಡದೇ ಇರೋದನ್ನು ಹೇಳದೇ ಇರೋದನ್ನು ಎಲ್ಲನೂ ಹೇಳ್ತಾ ಇದೀಯ, ಅದಕ್ಕೆ ತಾನೇ ನಾನು ಹೇಳ್ತಿರೋದು. ಓ ಗಾಡ್, ಸ್ಪೈಸಿಯಾಗಿದೆ ಇದು ತುಂಬಾ ಅಂತ ಸಿಗರೇಟ್ ನೋಡ್ಕೊಂಡು ಹೇಳ್ತಾರೆ. ಆ ಶ್ರಾವಣಿ ನೋಡಿದರೆ ನನ್ನ ಜೊತೆ ಒಪ್ಕೊನೇ ಇರ್ತಾ ಇಲ್ಲ ಇರೋಕ್ಕೆ ಅಂತ ಹೇಳಿರೋ ಮಾತನ್ನು ಶ್ರಾವಣಿ ಹಂಗಿಸಿ ಮಾತಾಡ್ತಾಳೆ. ಆಗ ಪಾಪ ಮಾಡಿದೆ, ಆ ಶ್ರಾವಣಿ ಒಪ್ಕೋತಾ ಇಲ್ಲ ನನ್ನ ಜೊತೆ ಇರೋಕ್ಕೆ ಅಂತ ಅಭಿ ಥರ ಆ್ಯಕ್ಟ್ ಮಾಡ್ತು, ನನ್ನ ಮಗನ ಹೊಗೆನೇ ಬರ್ತಾ ಇಲ್ಲ ಅಂತ ಅದನ್ನ ಒಗೆದ್ಬಿಟ್ಟು ಬಿಸಾಕ್ತಾಳೆ. ಆಗ ಶ್ರಾವಣಿ ಮಾಡ್ತಿರೋದು ನೋಡಿ ಅಭಿ ನಗ್ತಾನೆ. ಅಭಿ ನಕ್ಬಿಟ್ಟು ಇಬ್ಬರು ಒಬ್ರನ್ನೊಬ್ರು ನೋಡಿ ನಗ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.